ಹಿಂದೂ ಸಂಪ್ರದಾಯದಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳು ಮಾಡಬೇಕಂತಂದ್ರೂ ಕೂಡ ಮುಹೂರ್ತಗಳಿಗೆ ಮತ್ತು ಕಾಲಗಳಿಗೆ ಬಹಳ ಪ್ರಾಮುಖ್ಯತೆ ನೀಡ್ತೀವಿ. ಅದರಲ್ಲೂ ರಾಹುಕಾಲ, ಯಮಗಂಟಕಾಲ, ಗುಳಿಕ ಕಾಲದ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರ್ತೀವಿ. ಪ್ರತಿದಿನ ಈ ಮೂರು ಕಾಲಗಳನ್ನು ತಿಳ್ಕೊಂಡು ಅನಂತರ ನಾವು ಮಾಡತಕ್ಕಂತಹ ಕಾರ್ಯಗಳ ಬಗ್ಗೆ ತೀರ್ಮಾನ ತಗೋತೀವಿ. ವಾಸ್ತವವಾಗಿ ಈ ಮೂರು ಕಾಲಗಳಂದರೆ ಏನು, ಈ ಕಾಲಗಳು ಹೇಗೆ ಬಂದವು ಮತ್ತು jyothishya ಶಾಸ್ತ್ರದಲ್ಲಿ ಈ ಕಾಲಗಳ ಬಗ್ಗೆ ಏನು ವಿಶ್ಲೇಷಣೆ ಮಾಡಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ. ರಾಹುಕಾಲ ಇದು ಪ್ರತಿದಿನ 90 ನಿಮಿಷ ಇರುತ್ತೆ, ಅಂದರೆ 1.5 ಗಂಟೆ ಟೈಮ್. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ 12 ಗಂಟೆ ಅವಧಿ ಇರುತ್ತೆ. ಈ 12 ಗಂಟೆನ 8 ಗ್ರಹಗಳಿಗೆ ವಿಭಾಗ ಮಾಡಿರ್ತಾರೆ. ಅದರಲ್ಲಿ ಒಂದು ಗ್ರಹ rahu. ವಾಸ್ತವವಾಗಿ ರಾಹುಗೆ ಭೌತಿಕ ಆಕಾರ ಇಲ್ಲ, ಅದನ್ನು ಛಾಯಾಗ್ರಹ ಅಂತ ಕರೆಯಲ್ಪಡುತ್ತೆ. ಹಿಂದೂ ಪುರಾಣದ ಪ್ರಕಾರ ಸಮುದ್ರ ಮಂಥನ ಮಾಡುವಂಥ ಸಂದರ್ಭದಲ್ಲಿ ಧನ್ವಂತರಿ ಅಮೃತನ ತಗೊಂಡ್ಬರ್ತಾನೆ. ಯುದ್ಧದಲ್ಲಿ ಗೆದ್ದಂತಹ ದೇವತೆಗಳು ಈ ಅಮೃತನ ಸ್ವೀಕಾರ ಮಾಡ್ತಾ ಇರ್ತಾರೆ. ಆಗ ಸ್ವರಭಾನು ಎಂಬ ರಾಕ್ಷಸ ಶುಕ್ರಾಚಾರ್ಯರ ಶಿಷ್ಯನಾಗಿರ್ತಾನೆ. ಶುಕ್ರಾಚಾರ್ಯರು ಅಸುರರ ಪಡೆಯ ನಾಯಕರಾಗಿರ್ತಾರೆ. ಅವರ ಆದೇಶದ ಮೇರೆಗೆ ಅವನು ದೇವತೆಗಳ ಒಂದು ವೇಷ ಧರಿಸ್ಕೊಂಡು ಅಮೃತನ ಸ್ವೀಕಾರ ಮಾಡ್ತಾನೆ. ವಿಷ್ಣು ಮೋಹಿನಿ ಅವತಾರನ ತಗೊಂಡು ಅಮೃತನ ಎಲ್ರಿಗೂ ಹಂಚ್ತಾ ಇರ್ತಾರೆ. ಇದನ್ನು ಗಮನಿಸಿದ್ದ ಸೂರ್ಯ ಮತ್ತು ಚಂದ್ರರು ವಿಷ್ಣುವಿಗೆ ಈ ವಿಚಾರನ ತಿಳಿಸ್ತಾರೆ. ಆಗ ಕೂಡಲೇ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸ್ವರಭಾನು ಎಂಬ ರಾಕ್ಷಸನ ತಲೆ ಕತ್ತರಿಸ್ತಾನೆ. ಆದರೆ ಅಷ್ಟರಲ್ಲಾಗಲೇ ಅವನು ಅಮೃತ ಸ್ವೀಕಾರ ಮಾಡಿದ್ದರಿಂದ ಅವನು ದೇವತೆಗಳ ಒಂದು ಸ್ಥಾನಮಾನ ಪಡ್ಕೋತಾನೆ. ಆಗ ತಲೆಯನ್ನು rahu ಅಂತ, ಶರೀರವನ್ನು ketu ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಈ ಎರಡು ಗ್ರಹಗಳು ಮುಖ್ಯವಾದ ಪಾತ್ರ ವಹಿಸುತ್ತೆ. rahu ಯಾವುದೇ ಕಾರಣಕ್ಕೂ ಒಂದು ಸ್ವಂತ ನಿರ್ಧಾರನ ತಗೊಳ್ಳೋಕ್ಕೆ ಬಿಡಲ್ಲ. ketu ಅದಕ್ಕೆ ಆಪೋಸಿಟ್, ಪ್ರತಿಯೊಂದು ಕಾರ್ಯಗಳನ್ನು ಅಂತ್ಯ ಆಡ್ತಾನೆ. ಈ ಎರಡು ಗ್ರಹಗಳು ವಿರುದ್ಧ ದಿಕ್ಕಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತವೆ. ಭೌತಿಕವಾಗಿ rahu ಮತ್ತು ಕೇತುಗೆ ಯಾವುದೇ ರೀತಿಯಾದ ಫಿಸಿಕಲ್ ಎಕ್ಸಿಸ್ಟೆನ್ಸ್ ಇಲ್ಲ. ಇವೆರಡನ್ನು ಛಾಯಾಗ್ರಹಗಳು ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಯಾವಾಗ ಸೂರ್ಯ ಮತ್ತು ಚಂದ್ರರು ತಮ್ಮ ವಿರುದ್ಧ ವಿಷ್ಣುವಿಗೆ ಚಾಡಿ ಹೇಳಿದ್ದಾರೆ ಅಂತ ಗೊತ್ತಾಗತ್ತೆ, ಅವತ್ತಿನಿಂದ ಸೂರ್ಯ ಮತ್ತು ಚಂದ್ರ ಇಬ್ಬರು ಕೂಡ rahu ಕೇತುಗಳಿಗೆ ವಿರೋಧಿಗಳಾಗ್ತಾರೆ. ಈ ಕಾರಣದಿಂದ ಗ್ರಹಣ ಸಂಭವಿಸುತ್ತೆ.
ರಾಹುಗ್ರಸ್ತ ಸೂರ್ಯಗ್ರಹಣ, ಕೇತುಗ್ರಸ್ತ ಚಂದ್ರಗ್ರಹಣ. ಅಂದರೆ ರಾಹು ಸೂರ್ಯನ ನುಂಗೋದು ಮತ್ತು ketu ಚಂದ್ರನ ನುಂಗೋದು ಅನ್ನೋದು ನಮ್ಮ ಹಿಂದೂ ಪುರಾಣಗಳ ಮುಖಾಂತರ ಗೊತ್ತಾಗುತ್ತೆ. ಒಂದು ದಿನದಲ್ಲಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ 12 ಗಂಟೆ ಸಮಯ ಇರುವಂಥ ಸಂದರ್ಭದಲ್ಲಿ ಇದನ್ನು 8 ಭಾಗಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಅದರಲ್ಲಿ ಒಂದು ಭಾಗನ, ಅಂದರೆ 1.5 ಗಂಟೆ ಟೈಮ್ ಏನಿರುತ್ತೆ ಅದನ್ನು rahukala ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಈ ರಾಹುಕಾಲಗಳಲ್ಲಿ ಯಾವೆಲ್ಲ ಕೆಲಸ ಮಾಡಬಾರ್ದು ಅಂತಂದರೆ ಮದುವೆ, ಮುಂಜಿ, Homa ಹವನ, ಪೂಜೆ ಪುನಸ್ಕಾರಗಳು, ದೂರ ಪ್ರಯಾಣ, ಹಣಕಾಸು ತಗೊಳ್ಳೋದು ಅಥವಾ ಕೊಡೋದು, ಹೊಸ ಬಟ್ಟೆ ಖರೀದಿ ಮಾಡೋದು ಮತ್ತು ಆಹಾರ ಪದಾರ್ಥಗಳನ್ನು ಖರೀದಿ ಮಾಡೋದು ಈ ರಾಹುಕಾಲದಲ್ಲಿ ಮಾಡಬಾರ್ದು. ಯಾವ ಕೆಲಸ ಮಾಡ್ಬೋದು ಅಂತಂದರೆ ದುರ್ಗಾದೇವಿ ಆರಾಧನೆ ಮಾಡೋದು, ಮೃತ್ಯುಂಜಯ ಜಪ ಮಾಡೋದು, ಶಿವನ ಆರಾಧನೆ ಮಾಡೋದು ಮತ್ತು ಜಾತಕದಲ್ಲಿ rahu ketu ದೋಷ ಇದ್ದರೆ ಆ ದೋಷ ಪರಿಹಾರ ಮಾಡೋದು ಈ ರಾಹುಕಾಲದಲ್ಲಿ. ಸೊ ಹೀಗೆ ರಾಹುಕಾಲದಲ್ಲಿ ಮಾಡುವಂತಹ ಯಾವುದೇ ಒಂದು ಕೆಲಸಗಳು ಕೂಡ ನಿರ್ವಿಘ್ನವಾಗಿ ಮುಗಿಯಲ್ಲ. ಯಾವ್ದಾದ್ರು ಅಡಚಣೆ ಬಂದು ಅದು ಮಧ್ಯದಲ್ಲೇ ನಿಂತೋಗುತ್ತೆ. ಇದು ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳಲ್ಪಟ್ಟ ವಿಶ್ಲೇಷಣೆ. ವೈಜ್ಞಾನಿಕವಾಗಿ ನೋಡೋದಾದರೆ ಪ್ರತಿದಿನ ಈ ರಾಹುಕಾಲದಲ್ಲಿ 1.5 ಗಂಟೆ ಟೈಮ್ ಅವಧಿಯಲ್ಲಿ ಸೂರ್ಯನ ವಿಕಿರಣ ನೇರವಾಗಿ ಭೂಮಿಗೆ ತಾಕುತ್ತೆ. ಹಿಂದಿನ ಕಾಲದಲ್ಲಿ ಎಲ್ಲ Homa ಹವನಗಳನ್ನು ಬಯಲಲ್ಲಿ ಮಾಡ್ತಾಯಿದ್ರು, ಇವತ್ತೆಲ್ಲ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಆ ವಿಕಿರಣಗಳು ಅಂದರೆ UV race ಡೈರೆಕ್ಟಾಗಿ ಒಬ್ಬ ಮನುಷ್ಯನ ದೇಹಕ್ಕೆ ಅದು ನಾಟಿದಾಗ ಅದರಿಂದ ಆರೋಗ್ಯದಲ್ಲಿ ತೊಂದರೆ ಬರುವಂಥ ಕಾರಣದಿಂದ ಈ 1.5 ಗಂಟೆ ಟೈಮ್ ಆಚೆಗಡೆ ಯಾರೂ ಹೋಗ್ತಾ ಇರಲಿಲ್ಲ, ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡ್ತಾ ಇರಲಿಲ್ಲ, ಪೂಜೆಗಳನ್ನು ಮಾಡ್ತಾ ಇರಲಿಲ್ಲ. ಇದು ವೈಜ್ಞಾನಿಕವಾಗಿ ಇದು ಪ್ರೂವ್ ಆಗಿದೆ. ಆ ಕಾರಣಕ್ಕೆ ನಮ್ಮ ಋಷಿ ಮುನಿಗಳು ದಿನದ ಈ 1.5 ಗಂಟೆ ಟೈಮಲ್ಲಿ ಯಾವುದೇ ಕೆಲಸಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. rahukala ಅಂತನ್ನೋದು ಬರೀ ಆರಂಭಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಶುಭ ಕಾರ್ಯ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಾವು ರಾಹುಕಾಲನ ನಿರ್ಧಾರ ಮಾಡಬೇಕೇ ಹೊರತು ಕಾರ್ಯ ಪ್ರಾರಂಭ ಆದ್ಮೇಲಿಂದ ಬರುವಂತಹ ರಾಹುಕಾಲಕ್ಕೆ ಯಾವುದೇ ಪ್ರಾಮುಖ್ಯತೆ ನಮ್ಮ ಶಾಸ್ತ್ರದಲ್ಲಿ ಇಲ್ಲ. ಎರಡನೆಯದು ಯಮಗಂಟ ಕಾಲ. ಇದನ್ನು ketu ಕಾಲ ಅಂತಲೂ ಕರೀತಾರೆ. ಇದು ಕೂಡ rahukala ಥರನೇ ಯಾವುದೇ ಶುಭ ಕಾರ್ಯಗಳನ್ನು ಈ ಕಾಲದಲ್ಲಿ ಮಾಡಲ್ಲ. ಇದು ಪ್ರತಿದಿನ 1.5 ಗಂಟೆ ಟೈಮ್ ಇರುತ್ತೆ. ಯಮಗಂಟ ಕಾರ್ಯಗಳಲ್ಲಿ ನಾವು ಮಾಡುವಂತಹ ಎಲ್ಲ ಕಾರ್ಯಗಳು ಅಂತಿಮ ಆಗುತ್ತೆ, ಇತಿಶ್ರೀ ಬೀಳುತ್ತೆ. ಉದಾಹರಣೆಗೆ ಯಾರ ಮನೆಯಲ್ಲಾರ ಸಾವಾಗಿದ್ದರೆ ಯಮಗಂಟ ಕಾಲದಲ್ಲಿ ಅದು ಸಂಬಂಧಪಟ್ಟ ಅಂತ್ಯಕ್ರಿಯೆಗಳನ್ನು ಮಾಡ್ಬೋದು. ಶುಭ ಕಾರ್ಯಗಳನ್ನು ಯಮಗಂಟ ಕಾಲದಲ್ಲಿ ಮಾಡೋ ಹಾಗಿಲ್ಲ.
ಶುಭ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡಿದಾಗ ಅದು ಪರ್ಮನೆಂಟಾಗಿ ಅಂತ್ಯ ಆಗುತ್ತೆ, ಮತ್ತೆ ಅದು ರಿಪೀಟ್ ಆಗಲ್ಲ. ಉದಾಹರಣೆಗೆ ಗೃಹ ಪ್ರವೇಶ ಮಾಡೋದು, ವಾಹನ ಖರೀದಿ ಮಾಡೋದು, ಚಿನ್ನಾಭರಣಗಳನ್ನು ಖರೀದಿ ಮಾಡೋದು, ಇದೆಲ್ಲ ಯಮಗಂಟ ಕಾಲದಲ್ಲಿ ಮಾಡಿದಾಗ ಅದು ಅಲ್ಲಿಗೆ ನಿಂತೋಗುತ್ತೆ. ಪುನಃ ಅವರು ಚಿನ್ನ ತಗೋಬೇಕು, ಬೇರೆ ಯಾವ್ದಾದ್ರು ಗಾಡಿ ತಗೋಬೇಕು, ಇನ್ನೊಂದು ಮನೆ ಕಟ್ಟಬೇಕಂತಂದರೆ ಈ ಸಮಯದಲ್ಲಿ ಪ್ರಾರಂಭ ಮಾಡಾದ್ಮೇಲಿಂದ ಮತ್ತೆ ಅದನ್ನು ಮಾಡೋಕ್ಕಾಗಲ್ಲ. ಯಮಗಂಟ ಕಾಲ ಅಂತ ಯಾಕೆ ಇದನ್ನು ಕರೀತಾರೆ ಅಂತಂದರೆ, ಯಮ ಅಂತಂದರೆ ಅಂತಿಮ, ಕೊನೆ. ಆ ಕಾರಣಕ್ಕೆ ಈ ಒಂದು ಸಮಯದಲ್ಲೂ ಕೂಡ ಶುಭ ಸಮಾರಂಭಗಳಿಗೆ ಸಂಬಂಧಪಟ್ಟಂಥ ಯಾವುದೇ ಕಾರ್ಯಗಳನ್ನು ಮಾಡೋ ಹಾಗಿಲ್ಲ. ಮೂರನೇದು ಗುಳಿಕ ಕಾಲ. ಗುಳಿಕ ಶನಿಯ ಪುತ್ರ, ಅವನನ್ನು ಮಾಂದಿ ಅಂತಲೂ ಕರೀತಾರೆ. ಈ ಕಾಲದಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ಕೆಲಸನೂ ಕೂಡ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಉದಾಹರಣೆಗೆ ಗೃಹಪ್ರವೇಶ ಮಾಡುವಂಥದ್ದು, ವಾಹನ ಖರೀದಿ ಮಾಡೋದು, ಚಿನ್ನಾಭರಣ ಖರೀದಿ ಮಾಡೋದು, ಬಟ್ಟೆಗಳನ್ನು ಖರೀದಿ ಮಾಡೋದು, ಈ ಸಮಯದಲ್ಲಿ ಮಾಡಿದಾಗ ಮತ್ತೆ ಅದನ್ನು ರಿಪೀಟ್ ಮಾಡ್ತಾ ಇರ್ತೀವಿ. ಆದರೆ ವಿವಾಹ ಕಾರ್ಯಗಳು ಮತ್ತು ಅಂತ್ಯಕ್ರಿಯೆಗೆ ಸಂಬಂಧಪಟ್ಟಂಥ ಯಾವುದೇ ಕಾರ್ಯಗಳನ್ನು ಗುಳಿಕ ಕಾಲದಲ್ಲಿ ಮಾಡೋ ಹಾಗಿಲ್ಲ. ಕಾರಣ ಇಷ್ಟೇ, ಆ ಒಂದು ಸಮಯದಲ್ಲಿ ಮಾಡಿದಾಗ ಅದು ಮತ್ತೆ ರಿಪೀಟ್ ಆಗುತ್ತೆ ಅಂತ ಒಂದು ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದೆ. ಒಟ್ಟಾರೆಯಾಗಿ ನೋಡೋದಾದರೆ ಈ ಮೂರು ಕಾಲಗಳಲ್ಲಿ ರಾಹುಕಾಲ, ಯಮಗಂಟ ಕಾಲ ಮತ್ತು ಗುಳಿಕ ಕಾಲದಲ್ಲಿ ರಾಹುಕಾಲಕ್ಕೆ ನಾವು ಪ್ರಾಮುಖ್ಯತೆನ ಜಾಸ್ತಿ ಕೊಡ್ತೀವಿ. ಯಮಗಂಟ ಕಾಲ ಮತ್ತು ಗುಳಿಕ ಕಾಲನ ಅದು ಯಾವ ಉದ್ದೇಶಕ್ಕೆ ಅದನ್ನು ಕೇಳ್ತಾ ಇದ್ದಾರೆ, ಆ ಕೇಳಿದಾಗ ಮಾತ್ರ ಜ್ಯೋತಿಷಿಗಳಿಂದ ಆ ಸಮಯನ ತಗೋಬೋದಾಗುತ್ತೆ. ಬರೀ ರಾಹುಕಾಲ ಒಂದು ಮಾತ್ರ ನಾವು ತೀರ್ಮಾನ ಮಾಡಿಕೊಂಡು ನಮ್ಮ ದೈನಂದಿನ ಕಾರ್ಯಗಳನ್ನು ಮಾಡ್ಬೋದಾಗುತ್ತೆ. ಇದು ಮೂರು ಕಾಲಗಳನ್ನು ಕೂಡ ಮನುಷ್ಯರು ಅವ್ರು ಮಾಡತಕ್ಕಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಶುಭ ಆಗಬೇಕು ಅಂತ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಪೂರ್ವಿಕರು ಇದನ್ನು ನಮಗೆ ಕೊಟ್ಟಿರೋದು. ತುಂಬ ಪ್ರಾಮುಖ್ಯವಾಗಿ ರಾಹುಕಾಲ ಒಂದನ್ನು ನಾವು ಕನ್ಸಿಡರ್ ಮಾಡಿ ಮಿಕ್ಕಿದಂತಹ ನಾವೆಲ್ಲ ಚಟುವಟಿಕೆಗಳನ್ನು ಮಾಡಿದ್ರೆ ಆ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ.
उमापतिं सुरगुरुं वन्दे जगत्कारणं वन्दे पन्नगभूषणं मृगधरं वन्दे पशूनां पतिं वन्दे सूर्यशशाङ्कवहीनयनं वन्दे मुकुन्द।
ಜೈ ಶ್ರೀರಾಮ್, ಜೈ ಮಹೇಶ್ವರಿ.